ಬಸ್ಸು ಎಲ್ರಿಗೂ welcome back to my YouTube channel ಅಂತ ಹೇಳ್ತಾ, India versus Australia Border Gavaskar trophy ಅಂದರೆ ನಾಳೆಯಿಂದ ಟೆಸ್ಟ್ ಶುರುವಾಗ್ತಾಯಿದೆ. ಕೊನೆಯ ಟೆಸ್ಟ್ BGTದು, ಅದು ಕೂಡ ಸಿಡ್ನಿಲಿ ಆಗ್ತಿದೆ. ಅದರ ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಅಂದರೆ ಇಂಡಿಯಾ ಆಸ್ಟ್ರೇಲಿಯಾ ಮ್ಯಾಚಲ್ಲಿ ಮೊದಲಿಂದನೂ ಕೂಡ ಆಸ್ಟ್ರೇಲಿಯಾ ಲೀಡಲ್ಲಿದೆ ಅಂತಲೇ ಹೇಳ್ಬೋದು. ಅದು 2-1ರಿಂದ ಲೀಡಲ್ಲಿದೆ ಆಸ್ಟ್ರೇಲಿಯನ್ ಟೀಮ್. ಆದರೂ ಕೂಡ ನಮ್ಮ ಇಂಡಿಯಾ ಫೈಟ್ ಬ್ಯಾಕ್ನ ಕೊಡಲೇಬೇಕು WTC ಫೈನಲ್ಗೆಗೋಸ್ಕರ. ಇದು ಒಂದೇನಾದರೂ ಆಸ್ಟ್ರೇಲಿಯಾ ವಿನ್ ಆಗೋದ್ರೆ ಸಿಕ್ಕಾಪಟ್ಟೆ ಹೋಪ್ ಅಂತೂ ಇರೋದೇ ಇಲ್ಲ ನಮ್ಮ ಇಂಡಿಯನ್ ಟೀಮ್ಗೆ. ಇವಾಗ ಅದು ಜಸ್ಟ್ ಅವರು ಇದೆ. ಯಾಕಪ್ಪ ಅಂತ ಹೇಳಿದರೆ ಶ್ರೀಲಂಕಾ ಎರಡನ್ನ ಆಸ್ಟ್ರೇಲಿಯಾ ಜೊತೆ ಇದೆ. ಶ್ರೀಲಂಕಾ ಅದೇ ರೀತಿಯಾಗಿ ಆಸ್ಟ್ರೇಲಿಯಾ ಟೆಸ್ಟ್, ಅದು ಕೂಡ ಶ್ರೀಲಂಕಾ ಹೋಮಲ್ಲಿರೋದ್ರಿಂದ ಸ್ವಲ್ಪ ಹೈಯರ್ ಕಾನ್ಫಿಡೆನ್ಸಲ್ಲಿ ನಮ್ಮ ಇಂಡಿಯನ್ ಟೀಮ್ ಇದೆ. ಏನಾದರೂ ಶ್ರೀಲಂಕಾ ಸೋಲ್ಸ್ಬೋದು ಆಸ್ಟ್ರೇಲಿಯನ್ ಟೀಮ್ನ ಅಂತ. ಅದಕ್ಕಾಗಿ ಇಲ್ಲಿ ಈ ಟೆಸ್ಟ್ ಮ್ಯಾಚ್ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗತ್ತೆ ನಮ್ಮ ಇಂಡಿಯನ್ ಟೀಮ್ಗೆ ಅಂತಲೇ ಹೇಳ್ಬೋದಾಗಿದೆ. ಇಂಡಿಯನ್ ಟೀಮ್ ಇದನ್ನು ವಿನ್ ಆದರೆ ಮಾತ್ರ WTC ಫೈನಲ್ಗೆ ಸ್ವಲ್ಪ ಆದರೂ ಹೋಪ್ನ ಇಟ್ಕೊಳ್ಬೋದು. ಇಲ್ದಿದ್ರಂತೂ 100ಅಲ್ಲಿ 100% ಕೂಡ ಇರಲ್ಲ ನಮ್ಮ ಇಂಡಿಯನ್ ಟೀಮ್ಗೆ, 0% ನಮ್ಮ ಇಂಡಿಯಾಗೆ ಚಾನ್ಸಸ್ ಇರೋದು ಅಂತಲೇ ಹೇಳ್ಬೋದಾಗಿದೆ. ಮೊದಲೇದಾಗಿ ನಾಳೆ ಎಲ್ಲಾಗತ್ತೆ, ಅದೇ ರೀತಿಯಾಗಿ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ಪ್ಲೇಯಿಂಗ್ 11 ಏನೆಲ್ಲ ಚೇಂಜಸ್ ಆಗಬಹುದು ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಮೊದಲೇದಾಗಿ ನಾಳೆ ಸಿಡ್ನಿಯಲ್ಲಿ 5 ಗಂಟೆ ಸೇಮ್ ಈ ಹೋದ ಟೆಸ್ಟ್ ಮ್ಯಾಚ್ 4ನೇ ಟೆಸ್ಟ್ ಮ್ಯಾಚ್ ಎಷ್ಟೊತ್ತು ಸ್ಟಾರ್ಟ್ ಆಯಿತು, 5, 5:30 ಒಳಗೆ ಸ್ಟಾರ್ಟ್ ಆಗುತ್ತೆ 5 ಗಂಟೆಗೆ ಅಂತ ರಿಪೋರ್ಟ್ಸ್ಗಳು ಹರಿದಾಡ್ತಾ ಇವೆ. ಅದೇ ರೀತಿಯಾಗಿ 5 ಗಂಟೆಗೆ ಸ್ಟಾರ್ಟ್ ಆದರೂ ಕೂಡ ಸಿಡ್ನಿ ಅಂತ ಬಂದರೆ ಮೇನಾಗಿ ಇಲ್ಲಿ ಆಸ್ಟ್ರೇಲಿಯಾದ ಪಿಚಸ್ ಅಂತ ಬಂದರೆ ಮೇನಾಗಿ ಫಾಸ್ಟ್ ಬೌಲಿಂಗ್ ಪಿಚಸ್ ಆಗಿರೋದ್ರಿಂದ ಫಾಸ್ಟ್ ಬೌಲಿಂಗ್ ಅಂತೂ ಸಿಕ್ಕಾಪಟ್ಟೆ ಸಾತಂತೂ ಇರೋದಂತೂ ಹೌದು. ಅದಕ್ಕಾಗಿ ಅವ್ರದಲ್ಲೂ ಪೇಸ್ ಅಟ್ಯಾಕ್ ಅಂತೂ ಚೇಂಜಸ್ ಆಗಲ್ಲ, ಅವ್ರದಲ್ಲಿ ಪ್ಲೇಯಿಂಗ್ 11 ಚೇಂಜಸ್ ಆಗಲ್ಲ. ಅದು ನಮ್ಮ ಇಂಡಿಯನ್ ಟೀಮಲ್ಲಿ ಏನಾದರೂ ಚೇಂಜಸ್ ಆಗಬಹುದಾ ಅಂತ ಕೇಳಿದರೆ ಗಿಲ್ ಅವ್ರು ನನ್ನ ಪ್ರಕಾರ ಕಮ್ ಬ್ಯಾಕ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ. ಯಾಕಪ್ಪ ಅಂತ ಹೇಳಿದ್ರೆ ಈ ಬ್ಯಾಟಿಂಗ್ ಲೈನಪ್ಪಲ್ಲಿ ಅಷ್ಟೊಂದು ಕಾನ್ಫಿಡೆನ್ಸ್ ಇದೆ ಹೌದು. ಜೈಸ್ವಾಲ್, KL, Rohit Sharma ಇವ್ರು 3 ಜನರಲ್ಲೇ ಯಾರನ್ನಾದ್ರು ಚೇಂಜಸ್ ಮಾಡಬೇಕಾಗತ್ತೆ. ಚೇಂಜಸ್ ಮಾಡೋದಿದ್ರು ಕೂಡ ನನ್ನ ಪ್ರಕಾರ ಯಾರೂ ಮಾಡಲ್ಲ ಅಂತ ಅನ್ನಿಸ್ತಾ ಇದೆ. ಯಾಕಪ್ಪ ಅಂತ ಹೇಳಿದರೆ ಕ್ಯಾಪ್ಟನ್ ಆಗಿ ಕೂತ್ಕೊಳ್ಬಹುದು. ಅಕಾರ್ಡಿಂಗ್ ಟು the ರಿಪೋರ್ಟ್ಸ್ಗಳ ಪ್ರಕಾರ ರೋಹಿತ್ ಶರ್ಮಾ ಅವರು ಸೆಲೆಕ್ಟ್ ಆಗಲ್ಲ ಅಂತ ಹೇಳ್ತಿದ್ದಾರೆ, ತಾವು ಆಟ ಆಡಲ್ಲ 5th test ಅಂತ. ಆದರೆ ಏನು ಮಾಡ್ಲಿಕ್ಕೂ ಬರೋ ರೋಹಿತ್ ಶರ್ಮಾ ಅವರು ಶೋರಾಗಿ ಆಟ ಆಡ್ತಾರೆ. ಆಟ ಆಡ್ತಿದ್ರೆ ಅಲ್ಲಿ ಗಿಲ್ ಅವರು ಅದೇ ರೀತಿಯಾಗಿ ಜೈಸ್ವಾಲ್ ಅವರು ಓಪನಿಂಗ್ ಮಾಡ್ಬೋದು, ಅಥವಾ ಗಿಲ್ ನಂಬರ್ 3 ಅಲ್ಲಿ ಬರ್ಬೋದು ಅಂತ ಪ್ರಮೋಟ್ ಆಗ್ಬೋದು ಅಂತ ಅನ್ನಿಸ್ತಾ ಇದೆ. ನೋಡೋಣ, ರೋಹಿತ್ ಶರ್ಮಾ ಅವರು ಶೋರಾಗಿರ್ತಾರೆ, ಬುಮ್ರಾ ಅವ್ರ ಕ್ಯಾಪ್ಟನ್ಸಿನ ಮಾಡಲ್ಲ. ಆದರೂ ಕೂಡ ನಂಬ್ಲಿಕ್ಕೆ ಬರಲ್ಲ, ಅಷ್ಟೊತ್ತಿಗೆ ರೋಹಿತ್ ಶರ್ಮಾ ಅವರು ಕೈ ಕೊಡ್ಬೋದು. ಅವ್ರು ಯಾವ ರೀತಿ ಹೇಳ್ತಾರೋ ಆ ರೀತಿ ಇರುತ್ತೆ ಅಂತಲೇ ಹೇಳ್ಬೋದಾಗಿದೆ. ಶೋರಾಗಿ ಪೇಸ್ ಅಟ್ಯಾಕ್ ಕೂಡ ಸೇಮ್ ಇರುತ್ತೆ, ಸ್ಪಿನ್ ಅಟ್ಯಾಕ್ ಜಡ್ಡು ಅದೇ ರೀತಿ ವಾಶಿ ಜೊತೆನೇ ಹೋಗ್ತಾರೆ ನಮ್ಮ ಇಂಡಿಯನ್ ಟೀಮ್ ಅಂತಲೇ ಹೇಳ್ಬೋದಾಗಿದೆ. ಸಿಡ್ನಿಯಲ್ಲಿ ಮೇನಾಗಿ ಸ್ವಲ್ಪ ಸ್ಪಿನ್ನರ್ಸ್ಗಳಿಗೂ ಸಾಥ್ ಇದೆ ಅಂತ ಅನ್ನಿಸ್ತಾ ಇದೆ. ಫಾಸ್ಟ್ ಬೌಲಿಂಗ್ ಹೌದು, ಸ್ಪಿನ್ನರ್ಸ್ಗಳಿಗೂ ಸಿಕ್ಕಾಪಟ್ಟೆ ಸಾಥ್ ಇದೆ. ಆದರೂ ಕೂಡ ನಮ್ಮ ಇಂಡಿಯನ್ ಟೀಮ್ ಎರಡೇ ಸ್ಪಿನ್ನರ್ಸ್ಗಳ ಜೊತೆ ಹೋಗುತ್ತೆ, ಅದು ಜಡ್ಡು ಮತ್ತು ವಾಷಿಂಗ್ಟನ್ ಅಂತಲೇ ಹೇಳ್ಬೋದಾಗಿದೆ. ಮೇನಾಗಿ ಇಲ್ಲಿ ಬ್ಯಾಟಿಂಗ್ ಫ್ಲಾಪ್ ಈ 4 ಟೆಸ್ಟಲ್ಲಿ ಮೊದಲೇ ಟೆಸ್ಟನ್ನು ಒಂದು ಬಿಟ್ಟರೆ ಮತ್ತು 3 ಟೆಸ್ಟ್ ಕೂಡ ಸಿಕ್ಕಾಪಟ್ಟೆ ಬ್ಯಾಟಿಂಗ್ ಫ್ಲಾಪ್ ಆಗಿದೆ ಅಂತಲೇ ಹೇಳ್ಬೋದಾಗಿದೆ ನಮ್ಮ ಇಂಡಿಯನ್ ಟೀಮ್ದೇ. ಬೌಲಿಂಗ್ ಅಷ್ಟು ತಕ್ಕ ಮಟ್ಟಿಗೆ ಇದೆ, ಆಸ್ಟ್ರೇಲಿಯಾ ಯಾವ ರೀತಿ ಇತ್ತು ಅದೇ ರೀತಿಯಾಗಿ. ಮತ್ತು ಬ್ಯಾಟಿಂಗ್ ಮೇನ್ ಸ್ಟ್ರೆಂತ್ ಇರೋದನ್ನೇ ಒಂದೊಂದು ಮ್ಯಾಚಲ್ಲಿ ಒಬ್ಬೊಬ್ಬರು ಪರ್ಫಾರ್ಮೆನ್ಸ್ ಬಿಟ್ಟರೆ ಟೀಮ್ ಎಫರ್ಟಿಂದ ಯಾವುದೇ ಮ್ಯಾಚ್ ಕೂಡ ವಿನ್ ಆಗ್ತಾ ಇಲ್ಲ ಅಂತಲೇ ಹೇಳ್ಬೋದಾಗಿದೆ. ಎಲ್ಲ ಪ್ಲೇಯರ್ಸ್ಗಳು ಕೂಡ ಒಮ್ಮೆಲೆ ಎಫರ್ಟ್ ಕೂಡ ಹಾಕ್ತಾ ಇಲ್ಲ ವಿನ್ ಆಗಲಿಕ್ಕೆ. ಮೇನಾಗಿ ವಿನ್ ಆಗಲೇಬೇಕು ನಮ್ಮ ಇಂಡಿಯನ್ ಟೀಮ್. ಈ ಮ್ಯಾಚ್ನ ನೆಕ್ಸ್ಟ್ ಮ್ಯಾಚ್ ಏನಾದರೂ ವಿನ್ ಆದರೆ ಅವಾಗ ಆಸ್ಟ್ರೇಲಿಯಾ 2ರಲ್ಲಿ ಶ್ರೀಲಂಕಾ ಜೊತೆ ಸೋತಲ್ಲ ಅಂದರೆ ನಮ್ಮ ಇಂಡಿಯನ್ ಟೀಮ್ ಈಸಿಯಾಗಿ ಕ್ವಾಲಿಫೈ ಆಗೋಗುತ್ತೆ. ಅದರಲ್ಲೂ ನೆಕ್ಸ್ಟ್ ಮ್ಯಾಚ್ ಡ್ರಾ ಆದರೆ, ಈ ನಾಳೆ ಸ್ಟಾರ್ಟ್ ಆಗುವಂಥ ಮ್ಯಾಚ್ ಡ್ರಾ ಆದರೆ ಶ್ರೀಲಂಕಾ ಏನಾದರೂ ಆಸ್ಟ್ರೇಲಿಯನ್ ಸೋಲ್ಸಿದ್ರೆ ಶ್ರೀಲಂಕಾ ಕೂಡ ಕ್ವಾಲಿಫೈ ಆಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ಸೌತ್ ಆಫ್ರಿಕಾ ಇವಾಗ ಆಫಿಷಿಯಲ್ ಆಗಿ ಕನ್ಫರ್ಮ್ ಆಗಿದೆ, ಕ್ವಾಲಿಫೈ ಆಗಿದೆ ಅಂತ WTC ಫೈನಲ್ಗೋಸ್ಕರ ನಿಮ್ಗೆ ಗೊತ್ತಿದೆ. ನಾಳೆ ನಮ್ಮ ಇಂಡಿಯನ್ ಟೀಮ್ ಮೇನಾಗಿ ವಿನ್ ಆಗಲೇಬೇಕು. 2-1, ಅದರಲ್ಲೂ ಸೀರೀಸ್ ಕೂಡ ಉಡಾಯಿಸ್ಕೊಂಡು ಹೋಗುತ್ತೆ ಅಂತಲೇ ಹೇಳ್ಬೋದಾಗಿದೆ. 2016ರಿಂದ ಇರುವಂಥ ಸ್ಟ್ರೀಕ್ ಕೂಡ ಬ್ರೇಕ್ ಆಗುತ್ತೆ ಆಸ್ಟ್ರೇಲಿಯಾ ಜೊತೆಗೆ. ಆಗಬಾರ್ದು ಅಂತ ಹೇಳಿದ್ರೆ ನಾಳೆ ನಮ್ಮ ಇಂಡಿಯನ್ ಟೀಮ್ ಎಫರ್ಟ್ ಹಾಕ್ಕೊಂಡು ನಾಳೆಗೆ ಸ್ಟಾರ್ಟ್ ಆಗುವಂಥ ಮ್ಯಾಚ್ನ ಕರೆಕ್ಟಾಗಿ ಇನ್ನಿಂಗ್ಸ್ನ ಬಿಲ್ಡ್ ಮಾಡಿ ಆಟ ಆಡಲೇಬೇಕು ಅಂತ ಅನ್ನಿಸ್ತಾ ಇದೆ. ನೋಡ ನಮ್ಮ ಇಂಡಿಯನ್ ಟೀಮ್ ಯಾವ ರೀತಿ ಆಟ ಆಡುತ್ತೆ. ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ ಕೊನೆಯ ಟೆಸ್ಟ್ ಯಾರ ವಶವಾಗುತ್ತೆ, ಸೀರೀಸ್ ಏನಾದರೂ ಆಸ್ಟ್ರೇಲಿಯಾ ಹೊಡೆಯುತ್ತೆ ಅಥವಾ ನಮ್ಮ ಇಂಡಿಯಾ ಈಕ್ವಲ್ ಆಗಿ ಮಾಡ್ಕೊಳ್ಳುತ್ತೆ ಅನ್ನೋದನ್ನು ನಾಳೆ ಕಾದು ನೋಡಬೇಕಾಗಿದೆ ಅಂತ ಹೇಳ್ಬೋದಾಗಿದೆ. ಇದಿಷ್ಟು India versus Australia 5th test Border Gavaskar trophy 5th ಟೆಸ್ಟ್ನ preview ಆಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಕ್ರಿಕೆಟ್ IPLನ ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.